ನಿಜವಾದ ಮಿತ್ರನಲ್ಲದವನಲ್ಲಿ ವಿಶ್ವಾಸವನ್ನು ಇಡಬಾರದು. ಮಿತ್ರನಾದವನಲ್ಲಿಯೂ ಅತಿಯಾದ ವಿಶ್ವಾಸವನ್ನು ಇಟ್ಟು ತಮ್ಮ ರಹಸ್ಯಗಳನ್ನೆಲ್ಲ ಅವನಿಗೆ ಹೇಳಿಬಿಡಬಾರದು. ಅಂತಹ ಮಿತ್ರನು ಮುಂದೆ ಯಾವುದಾದರೂ ಸಂದರ್ಭದಲ್ಲಿ ಕೋಪಗೊಂಡರೆ ತನಗೆ ತಿಳಿದ ರಹಸ್ಯಗಳನ್ನೆಲ್ಲ ಪ್ರಕಾಶಪಡಿಸಿ ಗೆಳೆಯನನ್ನು ಅವಮಾನ ಮತ್ತು ಹಿಂಸೆಗೆ ಗುರಿಪಡಿಸಬಹುದು. ಮಿತ್ರನಾಗಲು ಯೋಗ್ಯನಲ್ಲದ ವ್ಯಕ್ತಿಯಲ್ಲಿ ಸಾಮಾನ್ಯವಾಗಿ ಯಾರು ತುಂಬು ವಿಶ್ವಾಸವನ್ನು ಇಡುವುದಿಲ್ಲ. ಆದರೆ ಮಿತ್ರನೆಂದು ನಾವು ಭಾವಿಸಿಕೊಂಡಿರುವ ವ್ಯಕ್ತಿಯನ್ನು ನಂಬಿಬಿಡುತ್ತೇವೆ. ಮಾತನಾಡುತ್ತಾ ಅವನೊಡನೆ ನಮ್ಮ ರಹಸ್ಯ ವಿಷಯಗಳನ್ನು ಹೇಳಿಬಿಡಬಹುದು. ಅವನು ಸದಾಕಾಲವೂ ಮಿತ್ರನಾಗಿಯೇ ಮುಂದುವರೆಯದಿರಬಹುದು. ಮುಂದೆ ಯಾವಾಗಲಾದರೂ ಪರಸ್ಪರ ಮನಸ್ತಾಪ ಉಂಟಾದರೆ ಅವನು ತನ್ನ ಮಿತ್ರನಾಗಿದ್ದವನ ಕುಂದು ಕೊರತೆಗಳನ್ನು ಪ್ರಕಟಪಡಿಸಿ ತನ್ನ ಪ್ರಯೋಜನವನ್ನು ಸಾಧಿಸಿಕೊಳ್ಳುವ ಸಾಧ್ಯತೆ ಇರುತ್ತದೆ. ಒಂದು ಕೆಲಸವನ್ನು ಮಾಡಬೇಕೆಂದು ಯೋಚಿಸಿದರೆ ಕೆಲಸವಾಗುವ ಮೊದಲೇ ಅದನ್ನು ಎಲ್ಲರಲ್ಲಿಯೂ ಹೇಳಿಕೊಂಡು ಬರಬಾರದು. ಕೆಲಸಕ್ಕೆ ಬೇಕಾದ ಮಂತ್ರಾಲೋಚನೆ ಸಲಹೆಗಳನ್ನು ಪಡೆಯಬೇಕು. ಆದರೆ ರಹಸ್ಯವನ್ನು ಹೊರಗಿಡಬಾರದು. ಸರಿಯಾದ ಸಲಹೆಗಳನ್ನು ವಿಚಾರ ಮಾಡಿ ಕೆಲಸದಲ್ಲಿ ಯೋಚಿಸಿ ಕಾರ್ಯಸಿದ್ಧಿಯನ್ನು ಪಡೆಯಬೇಕು. ಒಂದು ಕೆಲಸವನ್ನು ಮಾಡಬೇಕಾದರೆ ಅದರ ಬಗ್ಗೆ ಮನಸ್ಸಿನಲ್ಲಿ ವಿಚಾರ ಮಾಡುತ್ತೇವೆ. ಆ ಘಟ್ಟದಲ್ಲಿ ಅದನ್ನು ಬಹಿರಂಗಪಡಿಸಿದರೆ ಕೆಲಸಕ್ಕೆ ಅಡ್ಡಿಯನ್ನು ಮಾಡುವವರು, ಮನಬಂದಂತೆ ಸಲಹೆ ಕೊಡುವವರು ಮುಂತಾದವರಿಗೆ ಅನುಕೂಲವಾಗುತ್ತದೆ. ಉದ್ದೇಶವನ್ನು ಮನಸ್ಸಿನಲ್ಲಿಯೇ ಇಟ್ಟುಕೊಂಡು ಸರಿಯಾದವರಲ್ಲಿ ಮಂತ್ರಾಲೋಚನೆ ಮಾಡಿ ಸಮಯಕ್ಕೆ ತಕ್ಕಂತೆ ಉತ್ತಮ ಸಲಹೆಗಳನ್ನು ಕಾರ್ಯದಲ್ಲಿ ಯೋಚಿಸಿದರೆ ಉತ್ತಮ ಫಲಿತಾಂಶವನ್ನು ಪಡೆಯಬಹುದು. ಮೂರ್ಖನಾಗಿರುವುದು ಬಹಳ ಕಷ್ಟದ ವಿಷಯ. ಯೌವನದಲ್ಲಿ ವಿವೇಚನೆ ಇರುವುದಿಲ್ಲವಾಗಿ ಅದು ಮನುಷ್ಯನ ಜೀವನದ ಕಷ್ಟದ ಕಾಲವಾಗಿದೆ. ಇನ್ನೊಬ್ಬರ ಮನೆಯಲ್ಲಿ ವಾಸ ಮಾಡುವಂತದ್ದು ಅತ್ಯಂತ ಕಠಿಣವಾದದ್ದು. ಮೂರ್ಖತನವೆಂಬುದು ಅತ್ಯಂತ ಕಷ್ಟದ ಅವಸ್ಥೆ. ಅವನು ಎಲ್ಲರಿಂದಲೂ ಅಪಹಾಸ್ಯಕ್ಕೆ ಪಾತ್ರನಾಗುತ್ತಾನೆ. ಯೌವನದ ದಿನಗಳಲ್ಲಿಯೂ ವಿಪರೀತ ಶಕ್ತಿ ಮತ್ತು ಉತ್ಸಾಹ ಇರುವುದರಿಂದ ಜನರು ಪೂರ್ವಾಪರ ವಿವೇಚನೆ ಇಲ್ಲದೆ ಕೆಲಸಗಳಿಗೆ ಕೈ ಹಾಕುತ್ತಾರೆ. ಆದ್ದರಿಂದ ಯೌವನವೆಂಬುದು ಕಷ್ಟದ ಕಾಲ. ಇವೆರಡಕ್ಕಿಂತಲೂ ಕಠಿಣವಾದುದೆಂದರೆ ಇನ್ನೊಬ್ಬರ ಮನೆಯಲ್ಲಿ ವಾಸ ಮಾಡಬೇಕಾದ ಸ್ಥಿತಿ. ಅಲ್ಲಿ ಸ್ವತಂತ್ರವಾಗಲಿ, ಪ್ರೀತಿಯ ವಾತಾವರಣವಾಗಲಿ, ಮನೆಯವರಿಗೆ ಗೌರವವಾಗಲಿ ಇರುವುದಿಲ್ಲ. ಅಂತ ಕಡೆ ಇರುವುದು ಮುಳ್ಳಿನ ಮೇಲೆ ಇದ್ದಂತೆ. ಪ್ರತಿ ಪರ್ವತದಲ್ಲಿಯೂ ಮಾಣಿಕ್ಯವು ದೊರಕುವುದಿಲ್ಲ. ಪ್ರತಿ ಆನೆಯ ಹಣೆಯಲ್ಲಿ ಮುತ್ತು ಇರುವುದಿಲ್ಲ. ಸಾಧುಗಳು ಎಲ್ಲ ಕಡೆಗಳಲ್ಲಿ ಇರುವುದಿಲ್ಲ. ಎಲ್ಲ ಕಾಡುಗಳಲ್ಲಿಯೂ ಗಂಧದ ಮರವು ಬೆಳೆಯುವುದಿಲ್ಲ. ಪರ್ವತಗಳಲ್ಲಿ ಅನೇಕ ರೀತಿಯ ಖನಿಜಗಳು ದೊರೆಯಬಹುದು. ಆದರೆ ಮಾಣಿಕ್ಯದಂತಹ ಅಮೂಲ್ಯವಾದ ವಸ್ತುಗಳು ಕೆಲವು ಕಡೆಗಳಲ್ಲಿ ಮಾತ್ರ ಸಿಗಬಹುದು. ಹಿಂದೆ ಕೆಲವು ಆನೆಗಳಲ್ಲಿ ಮಸ್ತಕಗಳಲ್ಲಿ ಮುತ್ತು ಇರುತ್ತದೆಂದು ಜನರಲ್ಲಿ ನಂಬಿಕೆ ಇತ್ತು. ಆದರೆ ಎಲ್ಲ ಆನೆಗಳಲ್ಲಿಯೂ ಮುತ್ತು ಇರುವುದಿಲ್ಲ. ಹಾಗೆಯೇ ಎಲ್ಲರೂ ಸತ್ಪುರುಷರಾಗಿರಲು ಸಾಧ್ಯವಿಲ್ಲ. ಎಷ್ಟೋ ಲಕ್ಷಾಂತರ ಜನಗಳಲ್ಲಿ ಒಬ್ಬ ನಿಜವಾದ ಸಾಧುವು ಇರಬಹುದು. ಕಾಡುಗಳಲ್ಲಿ ಬೇರೆ ಬೇಕಾದಷ್ಟು ವೃಕ್ಷಗಳಿರಬಹುದು. ಗಂಧದ ಮರದಂತೆ ಅಮೂಲ್ಯವಾದ ಮರಗಳು ಬಹಳ ಇರುವುದಿಲ್ಲ. ಅಂದರೆ ಅನರ್ಘ್ಯವಾದ ವಸ್ತುಗಳು ಪ್ರಪಂಚದಲ್ಲಿ ಬಹಳ ವಿರಳವಾಗಿರುತ್ತವೆ. ಬುದ್ಧಿವಂತರಾದವರು ತಮ್ಮ ಮಕ್ಕಳಿಗೆ ಯಾವಾಗಲೂ ಬೇರೆ ಬೇರೆ ರೀತಿಯ ಒಳ್ಳೆಯ ಗುಣ ಮತ್ತು ನಡತೆಗಳನ್ನು ಉಪದೇಶಿಸಬೇಕು. ನೀತಿ ಶಾಸ್ತ್ರವನ್ನು ತಿಳಿದು ಆಚರಿಸುವ ಮತ್ತು ಒಳ್ಳೆಯ ನಡತೆಯಿಂದ ಕೂಡಿದ ಮಕ್ಕಳು ತಮ್ಮ ವಂಶಕ್ಕೆ ಗೌರವವನ್ನು ತರುತ್ತಾರೆ. ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಗಳು ಒಳ್ಳೆಯ ನಡತೆಯನ್ನು ಕಲಿಸಿಕೊಡಬೇಕು. ಈ ರೀತಿ ಉತ್ತಮವಾದ ಶೀಲ ಮತ್ತು ನೀತಿಯನ್ನು ರೂಢಿಸಿಕೊಂಡ ಮಕ್ಕಳು ಮುಂದೆ ಸತ್ಪ್ರಜೆಗಳಾಗಿ ಎಲ್ಲರಿಂದಲೂ ಗೌರವಕ್ಕೆ ಪಾತ್ರರಾಗುತ್ತಾರೆ. ಅಂತಹ ಮಕ್ಕಳಿಂದ ಕುಲವು ಕೀರ್ತಿ ಸಂಪನ್ನವಾಗುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.